ಯಲ್ಲಾಪುರ ತಾಲೂಕಿನ ಕನ್ನಡಗಲ್ ಗ್ರಾಮದ ಮಾವಳ್ಳಿ ಚಿಕ್ಕಮಾವಳ್ಳಿಯಲ್ಲಿ ಐತಿಹಾಸಿಕ ಶಾಸನಗಳ ಕುರುಹುಗಳು ಪತ್ತೆ. ಮೋಡಿಲಿಪಿ ತಜ್ಞ ಸಂಶೋಧಕ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಭೇಟಿ. ನವೆಂಬರ್ ಹನ್ನೊಂದರಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ತಾಲೂಕಿನ ಕನ್ನಡಗಲ್ ಗ್ರಾಮದ ಮಾವಳ್ಳಿ ಚಿಕ್ಕಮಾವಳ್ಳಿಯ ಅರಣ್ಯ ಪ್ರದೇಶದಲ್ಲಿ ನೂರಾರು ಐತಿಹಾಸಿಕ ಶಾಸನಗಳ ಕುರುಹುಗಳು ಪತ್ತೆಯಾಗಿವೆ. ಅವುಗಳ ಅಧ್ಯಯನಕ್ಕೆ ಆಗಮಿಸಿದ್ದ ಮುಧೋಳದ ಮೋಡಿಲಿಪಿ ತಜ್ಞ ಸಂಶೋಧಕ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಅವರು ಮಾಧ್ಯಮದವರಿಗೆ ಮಾಹಿತಿ ನೀಡಿ, ಅನೇಕ ಶಾಸನಗಳು, ವೀರಗಲ್ಲುಗಳು, ದೇವಸ್ಥಾನ, ನಂದಿ ವಿಗ್ರಹ, ಪುಷ್ಕರಣಿಯ ಕುರುಹುಗಳು ಈ ಪ್ರದೇಶದಲ್ಲಿ ಪತ್ತೆಯಾಗಿವೆ. ಅಗಸ್ತ್ಯ, ಕೌಟಿಲ್ಯ ಹೀಗೆ ಮಹಾಮುನಿಗಳು ಭುವನೇಶ್ವರಿ ದೇವಿಯನ್ನು ಸ್ಥಾಪನೆ ಮಾಡಿ ಆರಾಧನೆ ಮತ್ತು ತಪಸ್ಸು ಮಾಡಿದ ಪವಿತ್ರ ಕ್ಷೇತ್ರ ಇದಾಗಿದೆ ಎಂದು ಇತಿಹಾಸ ಹಾಗೂ ಶಾಸನಗಳು ಹೇಳುತ್ತಲಿವೆ. ಈ ಭಾಗದ ಐತಿಹಾಸಿಕ ಕುರುಹುಗಳನ್ನು ಮುಧೋಳದ ಮೋಡಿಲಿಪಿ ತಜ್ಞ ಸಂಶೋಧಕ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಐತಿಹಾಸಿಕ ಮಹತ್ವದ ಅಧ್ಯಯನ ನಡೆಸಿ ಶಾಸನದಲ್ಲಿನ ವಿವರಗಳನ್ನು ನೀಡಿದರು. ತ್ರಿಭುವನ ಮಲ್ಲ ಎಂಬ ಬಿರುದಾಂಕಿತ ಐದನೇ ವಿಕ್ರಮಾದಿತ್ಯ ಶತ್ರುಗಳ ವಿರುದ್ಧ ಜಯಗಳಿಸಿದ ವಿಜಯದ ಸಂಕೇತವನ್ನು ಶಾಸನಗಳು ಸಾರುತ್ತಿವೆ. ಯುದ್ಧದಲ್ಲಿ ಮಡಿದ ಹಲವಾರು ವೀರ ಯೋಧರ ವೀರಗಲ್ಲುಗಳು ಅವರನ್ನು ನೃತ್ಯ, ಗಾಯನ, ಮೆರವಣಿಗೆ ಮೂಲಕ ದೇವಲೋಕಕ್ಕೆ ಕರೆದೊಯ್ಯುವ ದೃಶ್ಯಗಳನ್ನು ಕೆತ್ತಲಾಗಿದೆ ಎಂದು ಮಾಹಿತಿ ನೀಡಿದ ಅವರು, ಇಲ್ಲಿನ ಕುರುಹುಗಳನ್ನು ನಾಲ್ಕು ಬಾರಿ ಭೇಟಿ ನೀಡಿ ಅಧ್ಯಯನ ನಡೆಸಿದ್ದೇವೆ. ಜೈನ, ಶೈವ ಶಾಸನಗಳು ಇಲ್ಲಿವೆ. ಇದರ ಅಧ್ಯಯನ ನಡೆಯಬೇಕು. ಸರ್ಕಾರದಿಂದಲೂ ಈ ಕುರಿತು ಹೆಚ್ಚಿನ ಸಂಶೋಧನೆ ಮಾಡಬೇಕು. ಕನ್ನಡಗಲ್ ಎಂಬ ಪ್ರದೇಶದಲ್ಲಿ ಕನ್ನಡದ ಶಾಸನಗಳು ಅನಾಥವಾಗಿ ಬಿದ್ದಿರುವುದು ವಿಪರ್ಯಾಸ ಎಂದರು. ಈ ಸಂದರ್ಭದಲ್ಲಿ ಮಾವಳ್ಳಿಯ ಗ್ರಾಮದೇವಿ ದೇವಸ್ಥಾನದ ಅಧ್ಯಕ್ಷ ಗುರುಪಾದಯ್ಯ ನಂದೊಳ್ಳಿಮಠ, ಬಿಕ್ಕು ಗುಡಿಗಾರ್ ಕಲಾ ಕೇಂದ್ರದ ಸಂತೋಷ್ ಬಿಕ್ಕು ಗುಡಿಗಾರ್, ಸ್ಥಳೀಯರಾದ ಶೇಷಗಿರಿ ಹೆಗಡೆ, ಸಿದ್ದಾರ್ಥ ನಂದೊಳ್ಳಿಮಠ, ಗಣಪತಿ ಮರಾಠಿ ಇತರರು ಇದ್ದರು.
ಮದ್ವಿ ಜೀವನಾಯಕನ ಮತ್ತು ಅವನ ತಮ್ಮ ತಮ್ಮನ ಸಣ್ಣ ನಾಯಕ, ತಮ್ಮನ ನಾಯಕ, ಸಣ್ಣ ನಾಯಕ, ಬೊಮ್ಮಣ್ಣ ನಾಯಕ, ಬಲದೇವ ನಾಯಕ, ಇವರೆಲ್ಲರೂ ಕೂಡಿ ಹೋರಾಟ ಮಾಡಿದಂಥ ಒಂದು ಪರಿಕಲ್ಪನೆ.
ಸಣ್ಣ ನಾಯಕ ನೋಡ್ರಿ. ಹಾಂ, ತಮ್ಮಣ್ಣ ಬೊಮ್ಮಣ್ಣ ನಾಯಕ, ಬಲದೇವ ನಾಯಕ, ಅವ್ರ ಹೆಸರು ಸರ್, ಅವರು ಹೋರಾಟ ಮಾಡಿದವರು ಮಾಡಿದವರು.
ಹೋರಾಟ ಮಾಡಿದ ಸರ್.
ಹಾಂ.
ಎಲ್ರದ್ದು ಸೇರಿ ವೀರ್ಗಲ್ಲು ಒಂದ ಮಾಡಿದಾರ.
ಹ್ಞೂ.
ಉಮೇಶ್ ಕಲ್ಯಾಣಿ ಅಂತ ಮುಧೋಳದ ರನ್ನನ ನಾಡಿನಿಂದ ಬಂದಿದ್ದೇನೆ. ನಾನು ಸುಮಾರು ಬಾರಿ ನಾಲ್ಕು ಬಾರಿ ಅಧ್ಯಯನಕ್ಕಾಗಿ ಈ ಕಡೆ ಬಂದಿದ್ದೆ. ಕಾರಣ ಇಲ್ಲಿ ಅನೇಕ ಜೈನ ಶಾಸನಗಳು, ಶೈವ ಶಾಸನಗಳು ಸಿಗುವುದರಿಂದ ಈ ಪ್ರದೇಶದಲ್ಲಿರುವಂಥ ಅಧ್ಯಯನ ಕಡಿಮೆಯಾಗಿದೆ. ರಕ್ಷಣೆ ಮಾಡುವುದು ಸರ್ಕಾರದ ಮೂಲ ಉದ್ದೇಶ ಅಂತ ನಾನು ಭಾವಿಸಿದ್ದೇನೆ. ಯಾಕಂದರೆ ಇದು ಅರಣ್ಯ ಪ್ರದೇಶದಲ್ಲಿ ಅನಾಥವಾಗಿ ಅನಾಥವಾಗಿ ಬಿದ್ದಿರುವುದರಿಂದ ಸರ್ಕಾರ ಈ ಕಡೆ ಎಚ್ಚೆತ್ತು ಕೆಲಸ ಮಾಡಬೇಕಾಗಿದೆ. ಮಾಧ್ಯಮದವರು ಕೂಡ ತಾವು ಅದನ್ನು ಬೆಳಕಿಗೆ ತರುವ ಕೆಲಸ ಮಾಡೋದು ಮಾಧ್ಯಮದವರ ಮೇಲಿದೆ ಅಂತ ನಾನು ವಿನಂತಿಸ್ಕೊಳ್ತೇನೆ.